ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Adda Warriors YouTube channel ಕಡೆಯಿಂದ ಸ್ವಾಗತ. ನಾವು ಇವತ್ತು ವಿಡಿಯೋದೊಳಗೆ ಅತ್ಯಂತ ಸುದ್ದಿಯಲ್ಲಿರುವ ಇಂಟರ್ಪೋಲ್ ವ್ಯವಸ್ಥೆ ಬಗ್ಗೆ ಸಂಕ್ಷಿಪ್ತವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಹಾಗಾದ್ರೆ ಈ ಇಂಟರ್ಪೋಲ್ ಅನ್ನೋದು ಯಾಕೆ ಸುದ್ದಿಯಲ್ಲಿದೆಯಪ್ಪ ಅಂದ್ರೆ, ಇತ್ತೀಚೆಗೆ ನವೆಂಬರ್ ಏಳರಂದು ಇಂಟರ್ಪೋಲ್ಗೆ ಒಂಬತ್ತನೇ ಹೊಸ ಪ್ರಧಾನ ಕಾರ್ಯದರ್ಶಿಗಳನ್ನು ಆಯ್ಕೆ ಮಾಡಿದ್ದಾರೆ. ನವೆಂಬರ್ ನಾಲ್ಕರಿಂದ ನವೆಂಬರ್ ಏಳರವರೆಗೂ ಇಂಟರ್ಪೋಲ್ನ ಸಭೆ ಕೂಡ ಜರುಗಿದೆ. ಅದು ಯಾವ ದೇಶದಲ್ಲಿ ಜರುಗಿದೆ ಅಂತ ಪ್ರತಿಯೊಂದು ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಇಂಟರ್ಪೋಲ್ ಅಂದ್ರೆ ಏನಪ್ಪಾ ಅಂದ್ರೆ the International Criminal Police Organisation. ಏನು? ಇಂಟರ್ನ್ಯಾಷನಲ್ ಕ್ರಿಮಿನಲ್ ಪೊಲೀಸ್ ಆರ್ಗನೈಸೇಷನ್ ಅಂದ್ರೆ ಒಂದು ಅಂತಾರಾಷ್ಟ್ರೀಯ ಪೊಲೀಸ್ ಏಜೆನ್ಸಿ ಸಂಸ್ಥೆಯಾಗಿ ಇದು ಕಾರ್ಯನಿರ್ವಹಿಸುತ್ತೆ. ಇದು ಯಾವಾಗ ಸ್ಥಾಪನೆ ಆಗಿದೆ ಅಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಏಳರಂದು ಇಂಟರ್ಪೋಲ್ ಸಂಸ್ಥೆ ಸ್ಥಾಪನೆ ಆಗುತ್ತೆ. ಇದರ ಪ್ರಧಾನ ಕಚೇರಿ ಎಲ್ಲಿ ಕಂಡುಬರ್ತಪ್ಪ ಅಂದ್ರೆ ಫ್ರಾನ್ಸ್ ದೇಶದ ಲಿಯಾನ್ ಪ್ರಾಂತ್ಯದೊಳಗೆ ಕಂಡುಬರ್ತ. ಸುಮಾರು ಬಾರಿ ಪಿ ಸಿ ಒಳಗೆ ಕ್ವಶನ್ ಆಗಿದೆ ನೋಡ್ರಿ ಸ್ನೇಹಿತರೆ. ಇದು ಇಂಟರ್ಪೋಲ್ನ ಪ್ರಧಾನ ಕಚೇರಿ ಎಲ್ಲಿ ಕಂಡುಬರ್ತಂತ ಸುಮಾರು ಬಾರಿ ಕ್ವಶನ್ ಆಗಿದೆ. ಎಲ್ಲಿ ಕಂಡುಬರ್ತಾ? ಫ್ರಾನ್ಸ್ ದೇಶದ ಲಿಯಾನ್ ಪ್ರಾಂತ್ಯದೊಳಗೆ ಕಂಡುಬರ್ತ. ನೆಕ್ಸ್ಟು ಇದರ ಒಟ್ಟು ಸದಸ್ಯ ರಾಷ್ಟ್ರಗಳು ಎಷ್ಟಿದಾವಪ್ಪ ಅಂದ್ರೆ ನೂರ ತೊಂಬತ್ತಾರು ಸದಸ್ಯ ರಾಷ್ಟ್ರಗಳಿದಾವ. ಎಷ್ಟಿದಾವ? ನೂರ ತೊಂಬತ್ತಾರು ಸದಸ್ಯ ರಾಷ್ಟ್ರಗಳಿದಾವ. ಇಂಟರ್ಪೋಲ್ನ ಆಡಳಿತ ಭಾಷೆಗಳು ಎಷ್ಟಿದಾವಪ್ಪ ಅಂದ್ರೆ ನಾಲ್ಕು ಆಡಳಿತ ಭಾಷೆಗಳಿದಾವ್ರಿ. ಅವ್ಯಾವಪ್ಪ ಅಂದ್ರೆ ಇಂಗ್ಲೀಷ್, ಅರೇಬಿಕ್, ಫ್ರೆಂಚ್ ಮತ್ತು ಸ್ಪ್ಯಾನಿಷ್. ಯಾವ್ಯಾವು? ಇಂಗ್ಲೀಷ್, ಅರೇಬಿಕ್, ಫ್ರೆಂಚ್ ಮತ್ತು ಸ್ಪ್ಯಾನಿಷ್ ನಾಲ್ಕು ಆಡಳಿತ ಭಾಷೆಗಳಿದಾವ. ನೆಕ್ಸ್ಟು ಇಂಟರ್ಪೋಲ್ನ ಒಂದು ಧ್ಯೇಯವಾಕ್ಯ ಏನಪ್ಪ ಅಂದ್ರೆ ಸುರಕ್ಷಿತ ಜಗತ್ತಿಗೆ ಪೊಲೀಸರನ್ನು ಸಂಪರ್ಕಿಸಲಾಗುತ್ತದೆ. ಏನು? ಸುರಕ್ಷಿತ ಜಗತ್ತಿಗೆ ಪೊಲೀಸರನ್ನು ಸಂಪರ್ಕಿಸಲಾಗುತ್ತದೆ ಅನ್ನೋದು ಇಂಟರ್ಪೋಲ್ನ ಒಂದು ಪ್ರಮುಖ ಧ್ಯೇಯವಾಕ್ಯ ಆಗಿದೆ. ನೆಕ್ಸ್ಟು ಇತ್ತೀಚೆಗೆ ನವೆಂಬರ್ ಏಳರಂದು ಇಂಟರ್ಪೋಲ್ಗೆ ಒಂಬತ್ತನೇ ಹೊಸ ಪ್ರಧಾನ ಕಾರ್ಯದರ್ಶಿಗಳನ್ನು ಕೂಡ ಆಯ್ಕೆ ಮಾಡಿದಾರ. ಅವ್ರ್ಯಾರ್ರಿ? ವಾಲ್ಡಿಸ್ ಉರ್ಕಿಜಾ ಸ್ನೇಹಿತರೆ. ಯಾರು? ವಾಲ್ಡಿಸ್ ಉರ್ಕಿಜಾ. ಇವರು ಬ್ರೆಜಿಲ್ ದೇಶದವರು ನೋಡಿ ಸ್ನೇಹಿತರೆ. ಹಾಗಾದ್ರೆ ಇವರನ್ನ ಯಾರು ಆಯ್ಕೆ ಮಾಡ್ತಾರಪ್ಪ ಅಂದ್ರೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಆಯ್ಕೆ ಮಾಡುತ್ತ. ಇವರ ಅಧಿಕಾರಾವಧಿ ಎಷ್ಟು ವರ್ಷ? ಐದು ವರ್ಷ ಸ್ನೇಹಿತರೆ. ನೆಕ್ಸ್ಟು ಪ್ರಸ್ತುತ ಇಂಟರ್ಪೋಲ್ನ ಅಧ್ಯಕ್ಷರು ಯಾರಿದಾರಪ್ಪ ಅಂದ್ರೆ ನಾಸಿರ್ ಅಲ್ ರೈಸಿ ಅನ್ನೋರು ಇದಾರ. ಯಾರಿದಾರ? ನಾಸಿರ್ ಅಲ್ ರೈಸಿ ಅನ್ನೋರು ಇದಾರ. ಇವರು ಇಂಟರ್ಪೋಲ್ನ ಮೂವತ್ತನೇ ಅಧ್ಯಕ್ಷರಾಗಿ ಪ್ರಸ್ತುತ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಯಾವ ದೇಶದವರು? ಯುನೈಟೆಡ್ ಅರಬ್ ಎಮಿರೇಟ್ಸ್ ದೇಶದವರು. ಇವರ ಅಧಿಕಾರಾವಧಿ ಎಷ್ಟು ವರ್ಷಪ್ಪ ಅಂದ್ರೆ ನಾಲ್ಕು ವರ್ಷ. ಅಧ್ಯಕ್ಷರ ಅಧಿಕಾರಾವಧಿ ನಾಲ್ಕು ವರ್ಷ ಇರುತ್ತೆ. ಪ್ರಧಾನ ಕಾರ್ಯದರ್ಶಿಗಳ ಅಧಿಕಾರಾವಧಿ ಎಷ್ಟು ವರ್ಷ ಇರುತ್ತೆ? ಐದು ವರ್ಷ ಇರುತ್ತೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಇಂಟರ್ಪೋಲ್ನ ಜನರಲ್ ಅಸೆಂಬ್ಲಿಯ ತೊಂಬತ್ತೆರಡನೇ ಅಧಿವೇಶನ ಇತ್ತೀಚೆಗೆ ನವೆಂಬರ್ ನಾಲ್ಕರಿಂದ ನವೆಂಬರ್ ಏಳರವರೆಗೂ ಯುನೈಟೆಡ್ ಕಿಂಗ್ಡಮ್ನ ಗ್ಲಾಸ್ಗೋ ದೇಶದಲ್ಲಿ ಜರುಗಿದೆ. ಎಲ್ಲಿ? ಯುನೈಟೆಡ್ ಕಿಂಗ್ಡಮ್ನ ಗ್ಲಾಸ್ಗೋದಲ್ಲಿ ತೊಂಬತ್ತೆರಡನೇ ಜನರಲ್ ಅಸೆಂಬ್ಲಿ ಅಧಿವೇಶನ ಜರುಗುತ್ತೆ. ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತೈದರ ತೊಂಬತ್ಮೂರನೇ ಅಧಿವೇಶನ ಯಾವ ದೇಶದಲ್ಲಿ ನಡೆಯುತ್ತಪ್ಪ ಅಂದ್ರೆ ದುಬೈದಲ್ಲಿ ನಡೆಯುತ್ತಾ. ಅಂದ್ರೆ ದುಬೈದಲ್ಲಿ ನಡೆಸ್ಬೇಕಂತ ಆಯೋಜನೆ ಮಾಡಿದ್ದಾರೆ ಮುಂದಿನ ಸಭೆ. ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತ್ಮೂರರ ತೊಂಬತ್ತೊಂದನೇ ಸಭೆ ಯಾವ ದೇಶದಲ್ಲಿ ನಡೆದಿತ್ತಪ್ಪ ಅಂದ್ರೆ ಆಸ್ಟ್ರಿಯಾ ದೇಶದ ವಿಯೆನ್ನಾದಲ್ಲಿ ಜರುಗಿತ್ತು.
ಮತ್ತು ತೊಂಬತ್ತನೇ ಸಭೆ ಎಲ್ಲಿ ನಡೆದಿತ್ತಪ್ಪ ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ನಡೆದಿತ್ತು ನೋಡಿ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಂಟರ್ಪೋಲ್ನ ತೊಂಬತ್ತನೇ ಸಭೆ ನಮ್ಮ ಭಾರತ ದೇಶದ ನವದೆಹಲಿ ಒಳಗ ಅಕ್ಟೋಬರ್ ಹದಿನೆಂಟರಿಂದ ಅಕ್ಟೋಬರ್ ಇಪ್ಪತ್ತೊಂದರವರೆಗೂ ಜರುಗಿತ್ತು ನೋಡಿ ಸ್ನೇಹಿತರೆ. ಈ ಇಂಟರ್ಪೋಲ್ ಅನ್ನುವ ಸಂಸ್ಥೆಯು ಪ್ರಮುಖವಾಗಿ ಏಳು ಪ್ರಮುಖ ನೋಟಿಸ್ಗಳನ್ನು ಹೊರಡಿಸುತ್ತೆ. ಅವ್ಯಾವಪ್ಪ ಅಂದ್ರೆ red corner notice, blue corner notice, orange notice, green corner notice, purple notice, yellow corner notice ಮತ್ತು ಬ್ಲ್ಯಾಕ್ ನೋಟಿಸ್ ಅನ್ನುವ ಸುಮಾರು ಏಳು ವಿಧದ ನೋಟಿಸನ್ನು ಇಂಟರ್ಪೋಲ್ ಸಂಸ್ಥೆ ಹೊರಡಿಸುತ್ತೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲಾದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. Once again thank you.